ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ಹಾಕಿರುವ ರಂಗೋಲಿ ಹೇಗೈತೆ ನೋಡಿ. ನನಗೆ ತುಂಬ ಇಷ್ಟ ಆಯಿತು. ಕಲರ್ ಹಾಕಿ ರಂಗೋಲಿ ಹಾಕ್ತೀನಿ ಹಬ್ಬಕ್ಕೆ. ಆಮೇಲೆ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟು, ತುಂಬ ಕೆಲಸ ಇರ್ತೈತೆ ಹಬ್ಬ ಅಂದಮೇಲೆ. ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೀನಿ. ಹಾಗೆ ಹೂವು ಕಟ್ಟಬೇಕಾಗಿತ್ತು, ಸ್ವಲ್ಪ ಹೂವು ತಂದಿದ್ರಿ. ಮಲ್ಲಿಗೆ ಹೂವು, ಕನಕಾಂಬರ ಹೂವು ಎರಡೂ ತುಂಬಾ ರೇಟ್ ಐತೆ. 100 ಗ್ರಾಮ್ 100 ರೂಪಾಯಿ. ನಾನೇ ಕಟ್ಟಿದೆ. ಕಟ್ಟಿರೋ ಹೂವು ಒಂದು ಮೊಳ ಬಂದು 100 ರೂಪಾಯಿ, 50 ರೂಪಾಯಿ ಹೇಳ್ತಾರೆ. ಅದಕ್ಕೆ ನಾನು ಬಿಡಿ ಹೂವು ತರಿಸ್ಕೊಂಡು ನಾನೇ ಕಟ್ಕೊತಾ ಇದ್ದೀನಿ. ಆಮೇಲೆ ನಾನು ಮೊದಲಿಗೆ ಹೋಳಿಗೆ ಮಾಡ್ಕೊಳಕ್ಕೆ ಬೇಯಿಸ್ಕೊತಾ ಇದ್ದೀನಿ. ಹೋಳಿಗೆ ಮೀಡಿಯಮ್ಗೆ ಬೆಂದಿರಬೇಕು. ಹೋಳಿಗೆಗೆ ಜಾಸ್ತಿ ಬೇಳೆ ಬೇಯಬಾರ್ದು. ಜಾಸ್ತಿ ನುಣ್ಣಗೆ ಬೆಂದರೆ ಅದು ಒಂಥರ ಪಾಯಸ ಆಗಿಬಿಡ್ತೈತೆ ನೋಡೋಕ್ಕೆ. ಆಮೇಲೆ ಹೋಳಿಗೆ ಆಗಲ್ಲ, ಪಾಯಸ ಆಗಿಬಿಡ್ತೈತೆ. ಅದಕ್ಕೆ ನೋಡ್ತಾಯಿದ್ದೀನಿ, ಲಿಮಿಟಾಗಿ ಒಂದು 75%, 80% ಬೆಂದಿರಬೇಕು. ಅದು ನಾನು ಕಡಲೆಬೇಳೆ ಹಾಕಿ ಮಾಡ್ತಾಯಿದ್ದೀನಿ. ನೋಡ್ತಾಯಿರ್ರಿ, ಹಿಂಗೆ ಕೈಯಲ್ಲಿ ಮುಟ್ಟಿದ್ರೆ ಸಾಕು, ಪ್ರೆಸ್ ಮಾಡಿದ್ರೆ ಧೂಳು ಧೂಳಾಗಬೇಕು. ಆಮೇಲೆ ಬೆಲ್ಲದ ಪಾಕ ತೆಗಿತಾ ಇದ್ದೀನಿ. ಬೆಲ್ಲದ ಪಾಕ ತೆಗೆದ್ಬಿಟ್ಟು ರುಬ್ಬಿಡ್ತೀನಿ. ಪಾಕ ತೆಗೆದ್ರೆ ಒಂದು ವಾರ ಆದರೂ ಏನೂ ಆಗೋಲ್ಲ, ಕೆಡಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಕೊಬ್ಬರಿ ಮಿಕ್ಸ್ ಮಾಡಿ ಇಡಬೇಡ್ರಿ ಯಾವತ್ತೇ ಆಗಲಿ ಹೋಳ್ಗೆಗೆ. ನೀನೊಂದು ವಾರ ಇಟ್ಕೊತೀನಂದರೆ ಕೊಬ್ಬರಿ ಮಿಕ್ಸ್ ಮಾಡಿ ಪೂರ್ಣಕ್ಕೆ, ನಾವು ಪೂರ್ಣ ಅಂತೀರಿ, ಕೆಲವರು ಸಂಪಣ ಅಂತಾರೆ, ಪೂರ್ಣಕ್ಕೆ ಮಿಕ್ಸ್ ಮಾಡಿ ಇಟ್ಕೊಬೇಡ್ರಿ, ಚೆನ್ನಾಗಿರಲ್ಲ. ಬೇಳೆ ಬೇಯಿಸ್ಕೊಂಡು ಆಮೇಲೆ ಬೆಲ್ಲ ಜಜ್ಕೊಂಡು ಪಾಕ ಮಾಡ್ಕೊಳ್ರಿ. ನಾನೊಂದು ವಾರ ಆದ್ರೂ ಏನೂ ಆಗೋಲ್ಲ, ಚೆನ್ನಾಗಿರ್ತೈತೆ. ಒಂದು ವಾರ ಇಡಲ್ಲ ಯಾವಾಗೂ, 3 ಡೇಸ್ 4 ಡೇಸ್ ಮಾಡಿಬಿಡ್ತೀನಿ. ಒಂದು ವಾರ ಅಷ್ಟೊಂದು ಲಾಂಗ್ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ. ನೋಡಿ, ಪಾಕ ಹೇಗೆ ತೆಗಿಯೋದಂತ ನೋಡ್ತಾ ಇದ್ದೀರಲ್ಲ ನೋಡಿ. ಹಾಗೆ ಸ್ವಲ್ಪ ಬಿಸಿ ಬಿಸಿ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೇಡಿ, ಸ್ವಲ್ಪ ಆರಿದ ಮೇಲೆ, ಜಾಸ್ತಿನೇ ಆರಲಿ, ತಣ್ಣಗಾದ್ಮೇಲೆ ರುಬ್ಕೊಳ್ಳಿ. ಯಾಕಂದರೆ ಮಿಕ್ಸಿ ಹೋಗ್ಬಿಡ್ತೈತೆ. ನೀವೇನಾದರೂ ಫಾಸ್ಟಾಗಿ ಆಗಲಿ ಅಂದ್ಬಿಟ್ಟು ಹಾಕೋಕ್ಕೋದ್ರೆ ಕನ ಫುಲ್ಲು ಮುಖದ ಮೇಲೆಲ್ಲ ಎಗರ್ಬಿಡ್ತದೆ ಮಿಕ್ಸಿ. ಇನ್ನಿದು ಸ್ವಲ್ಪ ನಾನು ರಸಮ್ಗೆ ಒಂಚೂರು ಬೇಳೆ ಬೆಂದಿರೋ ನೀರು ಇಟ್ಕೊಂಡಿದ್ದೀನಿ, ಒಬ್ಬಟ್ಟು ಸಾರಿಗೆ. ಅದು ಚೆನ್ನಾಗಿ ಬೇಯಿಸ್ಕೋಬೇಕು ತೊಳೆದ್ಬಿಟ್ಟು ಬೇಳೆ. ಆಮೇಲೆ ಬೆಂದಿತ್ತಾದಮೇಲೆ, ಮೀಡಿಯಮ್ಗೆ ಬೆಂದಿತ್ತಾದಮೇಲೆ ಆಮೇಲೆ ಬೇಳೆ ಸ್ವಲ್ಪ ಆರಿದ್ಮೇಲೆ ಪಾಕ ತೆಗೀರಿ. ಪಾಕ ಆದಮೇಲೆ ಆಮೇಲೆ ರುಬ್ಬಿಟ್ಕೊಳ್ರಿ. ರುಬ್ಬಿಟ್ಟಿದ್ದಾದಮೇಲೆ ಫ್ರಿಜ್ಜಲ್ಲಿ ಕೊಬ್ಬರಿ ಮಿಕ್ಸ್ ಮಾಡ್ತೀರ ಹಂಗೆ ಇಡ್ರಿ. ನಾನಿವಾಗ ಮೈದಾ ಕಲ್ಸ್ಕೊತಾ ಇದ್ದೀನಿ. ನಾನು ಏನೂ ಹಾಕಲ್ಲ, ನಮ್ಮ ಕಡೆ ನಮ್ಮ ಮನೇಲಿ ನಾನು ಏನೂ ಹಾಕಲ್ಲ. ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ, ಉಪ್ಪು ಹಾಕಲ್ಲ, ನಾವೇನು ಹಾಕಲ್ಲ. ನಮ್ಗೆ ಮೊದಲಿಂದ ಈ ಥರ ರೂಢಿ. ಮೈದಾ, ಚಿರೋಟಿ ರವೆನೂ ಹಾಕಲ್ಲ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನನ್ಗೆ ಆ ಥರ ಯಾವುದು ರೂಢಿ ಇಲ್ಲ. ನಮ್ಮ ಮನೇಲಿ ಈ ಥರ ಮಾಡ್ತಾಯಿದ್ದೀರಿ. ಅರ್ಶಿಣ ಪುಡಿ, ಮೈದಾ ಅಷ್ಟೇ ಮಿಕ್ಸ್ ಮಾಡ್ಕೊಂಡು ಮಾಡ್ತೀರಿ. ಇಲ್ಲಿ ನೋಡ್ತಾ ಇದ್ದೀರಾ, ಕಲಿಸ್ತಾ ಇದ್ದೀನಿ ಚೆನ್ನಾಗಿ.
ಚೆನ್ನಾಗಿ ಮಿದ್ಕೋಬೇಕು ಮೈದಾ. ಆವಾಗ ಒಂದು 3 ಅವರ್ 4 ಅವರ್ ಆದಮೇಲೆ ಈ ಥರ ಇರ್ತೈತೆ. ನಾನು ಬೆಳಗ್ಗೆ 4 ಗಂಟೆಯಲ್ಲಿ ಈ ಥರ ಇದು ಮಾಡಿಕ್ತಾಯಿದ್ದೀನಿ. 4 ಗಂಟೆ ಬೆಳಗ್ಗೆ ಇನ್ನು 7 ಓ ಕ್ಲಾಕ್ 8 ಓ ಕ್ಲಾಕೆಲ್ಲ ಆಮೇಲೆ ಹೋಳಿಗೆ ಮಾಡೋಕ್ಕೆ ಮೆತ್ತಗಾಗಿರ್ತೈತೆ, ಸೂಪರಾಗಿರ್ತೈತೆ. ನೋಡ್ತಾ ಇದ್ದೀರಲ್ಲ, ಮೈದಾ ಈ ಥರ ಬಂದಿರ್ತೈತೆ. ಪೂರ್ಣನೂ ಅಷ್ಟೇ, ಪೂರ್ಣಕ್ಕೆ ನಾನು ಹೊರಗಡೆ ತೆಗೆದ್ಮೇಲೆ, ಫ್ರಿಜ್ಜಿಂದ ಹೊರಗಡೆ ತೆಗೆದ್ಮೇಲೆ ಕೊಬ್ಬರಿ ಹಾಕಿಟ್ಟಿದ್ದೀನಿ. ಇನ್ನೂ ಮಿಕ್ಸ್ ಮಾಡ್ಕೊಂಡಿಲ್ಲ, ಯಾಕಂದರೆ ಕೊಬ್ಬರಿ ಹಾಕಿದ್ರೆ ಇದು ಬೇಸಿಗೆ ಕಾಲ ಅಲ್ಲ, ನೀನು ಫ್ರಿಜ್ಜಲ್ಲಿ ಇಟ್ಟಿದ್ರೂ ಒಂಥರ ವಾಸನೆ ಬಂದುಬಿಟ್ಟಿರ್ತೈತೆ. ಆಮೇಲೆ ಹೋಳಿಗೆ ತಟ್ತಾಯಿದ್ದೀನಿ. ಸ್ವಲ್ಪ ಕರೆಂಟ್ ಹೋಯ್ತು, ಏನು ಮಾಡೋದು, ಕರೆಂಟು ಹಬ್ಬದ ಟೈಮಲ್ಲೇ ಬೇಗ ಕಟ್ ಮಾಡ್ತಾರೆ, ಬೇಗ ಬೇಗ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆನೇ ತಲೆ ಸ್ನಾನ ಮಾಡಿ ದೇವ್ರಿಗೆ ಹೋಳಿಗೆ ಎಡೆ ಇಕ್ಬೇಕಂತ ಮಾಡ್ತಾಯಿದ್ದೀನಿ. ಹೋಳಿಗೆ ಚೆನ್ನಾಗಿ ಬರ್ತೈತೆ ನೋಡಿ. ಮೈದಾ ಈ ಥರ ಕಲಸಿಟ್ಬಿಟ್ರೆ ಒಂದು 3 ಅವರ್ 4 ಅವರು ಚೆನ್ನಾಗಿ ಬರುತ್ತೆ. ನಾನು ಯಾವ ಚಿರೋಟಿ ರವೆನೂ ಹಾಕಲ್ಲ, ತುಪ್ಪ ಹಾಕಲ್ಲ, ಏನೂ ಹಾಕಲ್ಲ, ಬರೀ ಎಣ್ಣೆ ಅಷ್ಟೇ, ಮೈದಾ ಅರ್ಶಿಣ ಪುಡಿ ಅಷ್ಟೇ ಹಾಕಿ ಮೈದಾ ಕಲಸಿರ್ತೀನಿ. ಹೇಗೈತೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ, ಮೆತ್ತಗೆ ಮೃದುವಾಗಿ ಬರ್ತಾಯಿದೆ. ಆಮೇಲೆ ನಾನು ಒಂದು ಸ್ವಲ್ಪ ಅಡುಗೆಗಳು ಮಾಡ್ಕೊಬೇಕಾಗಿತ್ತು. ನಾನು ಇವಾಗ ಮಾಡ್ಕೊತಾ ಇರೋದು ಬಂದು ರಸಮ್ಗೆ, ಒಬ್ಬಟ್ಟು ಸಾರಿಗೆ ಜೀರಿಗೆ, ಮೆಣಸು, ಒಂದು ಸ್ವಲ್ಪ ಮೆಂತ್ಯ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕಿ ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಇರ್ತೈತೆ. ಕೆಲವರು ಸಾಸಿವೆ ಸ್ಕಿಪ್ ಮಾಡ್ತಾರೆ, ನಾನು ಮಾಡಲ್ಲ, ಸಾಸಿವೆ ಹಾಕ್ಕೊತೀನಿ, ತುಂಬಾ ಚೆನ್ನಾಗಿರ್ತೈತೆ. ಒಂದು ಚಿಕ್ಕ ಟೊಮೊಟೊ ಹಾಕ್ಕೊಳ್ರಿ. ಹುಣಸೆಹಣ್ಣು ನೆನೆಸಿಟ್ಕೊಳ್ರಿ. ಹುಣಸೆಹಣ್ಣು ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಹುಳಿ ಬೇಕೋ ಅಷ್ಟಕ್ಕೆ ನೆನೆಸಿಟ್ಕೊಂಡು ಹಿಂಡ್ಕೊಳ್ಳಿ. ಆಮೇಲೆ ಬೇಳೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇಲ್ಲಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ರುಬ್ಕೊಂಡಿದ್ದಾದಮೇಲೆ ನಾನು ಫಸ್ಟ್ ಸಾಸಿವೆ, ಕರಿಬೇವು ಸೊಪ್ಪು ಎಣ್ಣೆಯಲ್ಲಿ ಸಿಟ್ಲ್ಕೊತೀನಿ. ಸಿಟ್ಲಿಸ್ಕೊಂಡು ರುಬ್ಬಿರೋ ಮಸಾಲೆ ಒಗ್ಗರಣೆ ಕೊಟ್ಟಿರೋ ಬಾಣಲೆಗೆ ಹಾಕ್ತಾಯಿದ್ದೀನಿ. ಕೊಬ್ಬರಿ ಬೇಕಂದರೆ ರುಬ್ಬಕ್ಕೆ ಹಾಕ್ಕೊಬೋದು, ಇಲ್ಲ ನಾವು ತುರ್ದು ಹಾಕ್ತೀರಿ. ನಾನು ತುರ್ದು ಹಾಕ್ತೀನಿ, ನಿಮ್ಗೆ ಯಾವ ಥರ ಬೇಕು ತುರ್ದು ಆದರೂ ಹಾಕ್ಬೋದು, ಇಲ್ಲ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಬೋದು. ನಾನು ಈ ಥರ ಮಾಡ್ತಾಯಿದ್ದೀನಿ. ಇನ್ನು ಬೇಳೆ ಬೆಂದಿರೋ ಅಂಥ ನೀರಿದು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅದಕ್ಕೆ ಅರ್ಶಿಣ ಪುಡಿ ಮತ್ತು ಸಾಂಬಾರು ಪುಡಿ. ನಾವು ಸಾಂಬಾರು ಪುಡಿ ಅಂತೀರಿ, ನೀವು ಏನಂತೀರೋ ಗೊತ್ತಿಲ್ಲ ನಿಮ್ಮ ಕಡೆ, ಒಬ್ಬೊಬ್ಬರು ಬೇಸನ್ ಪುಡಿ ಅಂತಾರೆ. ಆಮೇಲೆ ಹುಣ್ಸೆಹಣ್ಣು ಹುಳಿ ಹಿಂಡ್ಕೊಂಡಿರೋದು ಅಟ್ಕೊತಾ ಇದ್ದೀನಿ. ಅರ್ಶಿಣ ಪುಡಿ, ಉಪ್ಪು, ಸಾಂಬಾರು ಪುಡಿ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕಾಗಿತ್ತು. ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೊಂಡಿಲ್ಲ ನಾನು, ಇಲ್ಲಿ ಡೈರೆಕ್ಟ್ ಹಂಗೆ ಬಾಣ್ಲಿಗೆ ಹಾಕ್ತಾಯಿದ್ದೀನಿ. ನೋಡಿ, ರಸಂ ಮಾತ್ರ ತುಂಬಾ ಟೇಸ್ಟಾಗಿರ್ತದೆ. ನೀವು ಈ ಥರ ಟ್ರೈ ಮಾಡಿ. ನಾನು ಈರುಳ್ಳಿ ಹಾಕಲ್ಲ ಒಬ್ಬಟ್ಟು ರಸಕ್ಕೆ, ಯಾಕಂದರೆ ಟೇಸ್ಟ್ ಇರೋಲ್ಲ. ಈರುಳ್ಳಿ ಹಾಕ್ದೇ ಮಾಡಿರೋದು ಇದು ಚೆನ್ನಾಗೈತೆ ರಸಮ್ಮು. ನೀವು ಒಂದ್ಸರಿ ಟ್ರೈ ಮಾಡಿ ಒಬ್ಬಟ್ಟು ರಸ ಇದು. ಒಂದು ವಾರ ಇಟ್ಟರು ಏನೂ ಆಗೋಲ್ಲ ರಸಮ್ ಮಾತ್ರ. ತುಂಬ ಇಷ್ಟಪಡ್ತಾರೆ. ನನಗೂ ತುಂಬ ಇಷ್ಟ ಒಬ್ಬಟ್ಟು ರಸ ಅಂತ. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ನಮ್ಮಮ್ಮನ ಕೈ ರುಚಿ ತುಂಬ ಚೆನ್ನಾಗಿತ್ತು. ಬಟ್ ಇವಾಗ ಅಮ್ಮ ಇಲ್ಲಲ್ಲ, ಹಾಗಾಗಿ ನಾನೇ ಮಾಡ್ತಾಯಿದ್ದೀನಿ. ನಾನು ಮಾಡೋದು ನನ್ನ ಮಕ್ಳಿಗೆ ತುಂಬ ಇಷ್ಟ. ನನ್ನ ಮಗಳಿಗೆ ಒಬ್ಬಟ್ಟು ಸಾರು ಅಂದರೆ ತುಂಬ ಇಷ್ಟ. ಇನ್ನು 2 ಡೇಸ್ ಆದರೂ ಅದೇ ತಿಂತಾಳೆ ಅವಳು, ನಾನ್ ವೆಜ್ಜು ತಿನ್ನಲ್ಲ. ಹಾಗಾಗಿ ರಸಮ್ ಜಾಸ್ತಿ ಇಷ್ಟಪಡ್ತಾಳೆ. ಆಮೇಲೆ ಉಪ್ಪು ನಮ್ಗೆ ಎಷ್ಟು ಬೇಕೋ ಟೇಸ್ಟ್ ನೋಡ್ಕೊಂಡು ಆಮೇಲೆ ಉಪ್ಪು ಹಾಕ್ಕೋಬೇಕು. ರಸ ಕುದೀತೈತೆ. ಮತ್ತು ಏನು ಬೇರೆ ಬೇರೆ ಅಡುಗೆ ಮಾಡಬೇಕು, ಮಾಡ್ತಾಯಿದ್ದೀನಿ. ಹಬ್ಬಗಳ ದಿವಸ ಕೊಬ್ಬರಿ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಕೊತ್ತಂಬರಿ ಸೊಪ್ಪು ಆಮೇಲೇ ಆ್ಯಡ್ ಮಾಡ್ಕೊತೀನಿ ನಾನು, ಡೈರೆಕ್ಟ್ ಹಾಕ್ಕೊತೀನಿ, ಜಾರ್ಗೆ ಹಾಕ್ಕೊನಲ್ಲ. ರಸಮ್ ಕಾಯುವಾಗ ಕೊಬ್ಬರಿ ಮತ್ತು ಇದು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರ್ತೈತೆ ನೋಡಿ. ನಮ್ಮದು ಸಿಂಕು ಮತ್ತು ಸೆಲ್ಫು ಚಿಕ್ಕದೈತೆ, ಹಾಗಾಗಿ ನೋಡಿ ತುಂಬಾ ಚಿಕ್ಕದು ಸೆಲ್ಫು. ರಸಮ್ ಕಾಯ್ತೈತೆ, ಘಮ ತುಂಬ ಚೆನ್ನಾಗಿ ಬರ್ತೈತೆ. ಆಮೇಲೆ ಹೋಳಿಗೆ ತಟ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬರ್ತೈತೆ ಹೋಳಿಗೆ, ನೀವು ನೋಡ್ತಾ ಇದ್ದೀರಾ. ತುಂಬ ಚೆನ್ನಾಗಿ ಬಂತು ಹೋಳಿಗೆ, ಮೃದುವಾಗಿ ಬಂತು, ಸೂಪರ್ ಸೂಪರಾಗಿತ್ತು. ನನ್ನ ಮಗನೂ ಚೆನ್ನಾಗೈತೆ ಅಮ್ಮ ಅಂತ ಒಂದು 3 ಹೋಳಿಗೆ ತಿಂದ. ಇನ್ನು ನಾನು ಕಡಲೆಬೇಳೆ ಹಾಕಿ ಮಾಡ್ತೀನಿ, ಕೆಲವರು ತೊಗರಿಬೇಳೆ ಹಾಕಿನೂ ಮಾಡ್ತಾರೆ, ಅವ್ರವ್ರ ಇಷ್ಟ ಅದು. ನಾನು ಕಡಲೆಬೇಳೆ ಹಾಕಿ ಮಾಡ್ತೀನಿ, ಕೆಲವೊಂದು ಸಾರಿ ತೊಗರಿಬೇಳೆ ಹಾಕಿನೂ ಮಾಡ್ತೀನಿ, ಕೆಲವರು ಎರಡೂ ಮಿಕ್ಸ್ ಹಾಕಿ ಮಾಡ್ತಾರೆ. ಮೈದಾ ಮಾತ್ರ ತುಂಬ ನೆನೆಸಿಟ್ರೆ 3 ಅವರ್ 4 ಅವರ್ ತುಂಬ ಚೆನ್ನಾಗಿ ಬರ್ತೈತೆ. ನಾನು ಒಬ್ಬಳೇ ಹೋಳಿಗೆ ಮಾಡ್ತಾಯಿದ್ದೀನಿ, ಯಾರೂ ಹೆಲ್ಪ್ಗಿಲ್ಲ. ಯಜಮಾನ್ರು ಮನೇಲಿ ಒಂದು ಸ್ವಲ್ಪ ತೋರಣ ಕಟ್ಟೋದು ಅವೆಲ್ಲ ಹೆಲ್ಪ್ ಮಾಡ್ತವ್ರೆ. ಕರೆಂಟ್ ಇದ್ದಿರಲಿಲ್ಲ, ಕರೆಂಟ್ ಹೋಗಿ ಹೋಗಿ ಬರ್ತಾಯಿತ್ತು ಹಬ್ಬದ ದಿವಸನೇ. ಇನ್ನು ಮಕ್ಕಳು ಇನ್ನೂ ಸ್ನಾನ ಮಾಡಿರಲಿಲ್ಲ, ಸ್ನಾನ ಮಾಡಬೇಕಾಗಿತ್ತು, ಇನ್ನು ನೀರು ಕಾಯಬೇಕಾಗಿತ್ತು. ಹೋಳಿಗೆ ಮಾಡ್ಕೊಂಬಿಡೋಣ, ಮಕ್ಳು ಹಸಿವಾಗ್ತೈತೆ ಬೇಗ. ಅವರು 8:30ಗೆ ತಿನ್ನೋ ಅಂಥವ್ರು, ನಾವು 12 ಗಂಟೆಗೆ ಊಟ ಮಾಡಿದ್ದೀರಿ, ಪೂಜೆ ಎಲ್ಲ ಮಾಡಿ ಹಬ್ಬದ ದಿವಸ ಲೇಟ್ ಆಯ್ತೈತೆ. ಇನ್ನು ನಾನು ಕೆಳಗಡೆ ಬಟ್ಟೆ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂದರೆ, ಇವಾಗ ನಾನು ಹೋಳಿಗೆ ತಟ್ಟಿರುವಾಗ ಎಣ್ಣೆ ಎಲ್ಲ ಕೆಳಗಡೆ ಮೆತ್ಕೊತೈತೆ, ಮನೆಯೆಲ್ಲ ಕ್ಲೀನ್ ಮಾಡಿದೆ, ಅದಕ್ಕೆ ಬಟ್ಟೆ ಹಾಕ್ಕೊಂಡು ಅದರ ಮೇಲೆ ಚಪಾತಿ ಮಣೆ ಹಾಕ್ಕೊಂಡು ಕವರ್ ಹಾಕ್ಕೊಂಡು ತಟ್ತಾಯಿದ್ದೀನಿ, ಗಲೀಜಾಗಬಾರ್ದು ಅಂತ. ಇನ್ನು ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ. ಸಾಸಿವೆ, ಕರಿಬೇವು ಸೊಪ್ಪು, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಒಂದು ಮೀಡಿಯಮ್ಗೆ ಇದಾಗಿರಬೇಕು ಫ್ರೈ ಬಂದು. ಆಮೇಲೆ ತೊಂಡೆಕಾಯಿ ಬೇಯಿಸಿಟ್ಕೊಂಡಿದ್ದೀನಿ, ಉಪ್ಪು ಹಾಕಿ ತೊಂಡೆಕೊಂಡಿದ್ದೀನಿ. ತುಂಬ ಚೆನ್ನಾಗಿರ್ತದೆ ತೊಂಡೆಕಾಯಿ ಪಲ್ಯ. ಕೂಟ್ ಮಾಡೋಣ ಅಂದ್ಕೊಂಡೆ, ಕೂಟ್ ಮಾಡೋಕೆ ಹಾಕಿಲ್ಲ, ಹಂಗಾಗಿ ತೊಂಡೆಕಾಯಿ ಪಲ್ಯ ಮಾಡಿದ್ದೀನಿ. ತುಂಬ ರುಚಿಯಾಗಿರ್ತೈತೆ. ಮತ್ತು ತೊಂಡೆಕಾಯಿ ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಶುಗರ್ ಪೇಷಂಟ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹಂಗಂತ ನಮ್ಮ ಮನೇಲಿ ಯಾರೂ ಶುಗರ್ ಪೇಷಂಟ್ ಇಲ್ಲ, ಚೆನ್ನಾಗಿರುತ್ತೆ. ಕೆಲವ್ರು ಹೇಳ್ತಾರಲ್ಲ, ನಾವು ಅಂಗಡಿಯಲ್ಲಿ ತಗೋಬೇಕಂದ್ರೆ ಚೆನ್ನಾಗಿರುತ್ತೆ ಇಷ್ಟು ಕಾರಣ ಹೇಳ್ತಾರೆ. ಅವ್ರು ಹೇಳೋದು ನಮ್ಮ ಒಳ್ಳೆಯದಕ್ಕೆ. ತುಂಬ ಚೆನ್ನಾಗಿತ್ತು. ಮತ್ತು ನಾನು ಫ್ರೈ ಮಾಡ್ತಾಯಿದ್ದೀನಿ ತೊಂಡೆಕಾಯಿ ಹಾಕ್ಬಿಟ್ಟು.
ತೊಂಡೆಕಾಯಿ ಪಲ್ಯಕ್ಕೆ ನಾನು ಏನು ಹಾಕ್ತೀನಂದರೆ, ಇಷ್ಟೆಲ್ಲ ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ಧನಿಯಾ ಪುಡಿ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಯಾಕೆ ನಾನು ಕೊಬ್ಬರಿನೂ ಕೊತ್ತಂಬರಿ ಸೊಪ್ಪೆಲ್ಲ ಲೇಟಾಗಿ ಹಾಕ್ತೀನಂದರೆ ತುಂಬ ಚೆನ್ನಾಗಿರ್ತೈತೆ ಅದು. ಆ ಥರ ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರ್ತೈತೆ, ಟೇಸ್ಟು ಚೆನ್ನಾಗಿರ್ತೈತೆ. ನಂಗೆ ತುಂಬ ಇಷ್ಟ ತೊಂಡೆಕಾಯಿ ಪಲ್ಯ. ನಮ್ಮ ಯಜಮಾನ್ರಿಗೂ ಇಷ್ಟ. ಇನ್ನು ನನ್ನ ಮಗಳು ತಿನ್ನಲ್ಲ. ನನ್ನ ಮಗಂಗೆ ತುಂಬ ಇಷ್ಟಪಟ್ಟು ತರಕಾರಿ ತಿಂತಾನೆ. ನನ್ನ ಮಗಳು ತರಕಾರಿ ಅಂದರೆ ಸ್ವಲ್ಪ ಇದು ಮಾಡ್ತಾರೆ. ತೊಂಡೆಕಾಯಿ ಪಲ್ಯ ರೆಡಿ ಆಯಿತು. ಇನ್ನು ಹೆಸರುಬೇಳೆ ಮತ್ತು ಬೋಂಡ ಎಲ್ಲ ರೆಡಿ ಮಾಡಬೇಕು. ಒಬ್ಬೊಬ್ಬರೇ ಇರೋರು ಈ ಥರ ಅಡುಗೆಗಳು ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಇಬ್ಬಿಬ್ಬರಿದ್ರೆ ಒಂದು ಸ್ವಲ್ಪ ಎಲ್ಪ್ಫುಲ್ ಆಗುತ್ತೆ. ಹಬ್ಬ ಅಂದಮೇಲೆ ತುಂಬಾ ಕೆಲಸ ಇರ್ತೈತೆ ಹೆಣ್ಮಕ್ಳಿಗೆ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ನಾನು ಒಬ್ಬಳೇ ಮಾಡಬೇಕು. ಸ್ವಲ್ಪ ಸಪೋರ್ಟ್ ಮಾಡ್ತಾರೆ ಯಜಮಾನ್ರು, ಕೆಲವೊಂದೆಲ್ಲ ಮಾಡೋಕ್ಕಾಗಲ್ಲ. ಇನ್ನು ಮನೆಗಳು ಉಜ್ಜಬೇಕು, ದೇವ್ರ ಸಾಮಾನು ಉಜ್ಜಬೇಕು, ಅವೆಲ್ಲ ನಾವೇ ಮಾಡಬೇಕು. ಇನ್ನು ಒಂದು ವಾರಕ್ಕೆ ಮುಂಚೆಯೇ ಆಲ್ರೆಡಿ ನಾವು ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀರಿ. ಹಬ್ಬ ಅಂದಿದ ತಕ್ಷಣ ಹೆಣ್ಮಕ್ಳು ಎಲ್ಲ ಕೆಲಸನೂ ಬೆಡ್ಶೀಟ್ ಒಗೆಯೋದಾಗಲಿ, ಮನೆ ಕ್ಲೀನ್ ಮಾಡೋದಾಗಲಿ, ಪಾತ್ರೆ ತೊಳೆಯೋದಾಗಲಿ, ಮತ್ತು ಸ್ಕ್ರೀನ್ ಒಗೆಯೋದಾಗಲಿ, ಇವೆಲ್ಲನೂ ಮಾಡ್ಕೊಬೇಕು. ಹಬ್ಬ ಅಂದಮೇಲೆ ಅದೊಂಥರ ಸಂಭ್ರಮ, ಫಸ್ಟಿಂದನೇ ಖುಷಿ ಇರ್ತೈತೆ ಎಲ್ಲ ಮಾಡಬೇಕು ಅಂತ. ಇನ್ನು ಹೋಳ್ಗೆನೂ ರೆಡಿ ಆಯಿತು, ಪಲ್ಯ ರೆಡಿ ಆಯಿತು, ಹೆಸರುಬೇಳೆ ಬೋಂಡ, ಹಪ್ಳ ಕರಿಬೇಕಾಗಿತ್ತು. ಲಾಸ್ಟಲ್ಲಿ ಹಪ್ಳ ಕರಿಯೋಣ ಅಂದ್ಬಿಟ್ಟು ಇದ್ದೀನಿ. ಮಕ್ಳಿಗಾಗೆ ತಲೆ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಾಗೆ ಬಟ್ಟೆಗಳಿವು, ನನ್ನ ಮಗ್ಳಿಗೆ ಬಟ್ಟೆಗಳು, ನಮ್ಮ ಅತ್ತೆಗೆ, ಮತ್ತು ಇವೆಲ್ಲನೂ ನಾವು ಒಂದು ಬಾಗಿಲ ಮೇಲೆ ಹಾಕಿ ಪೂಜೆ ಮಾಡಬೇಕು. ಯಾಕಂದರೆ ನಮ್ಮ ಸಂಪ್ರದಾಯ ಅದು. ನಾವು ಹೊಸ ಬಟ್ಟೆ ಯಾವುದೇ ತಗೊಂಡ್ರೂ ನಮ್ಮ ಬಾಗಿಲ ಮೇಲೆ ಹಾಕ್ತೀರಿ. ಹಾಕಕ್ಕೆ ಎಲ್ಲ ಎತ್ತಿಡ್ತಾ ಇದ್ದೀನಿ, ಎಲ್ಲ ಎತ್ತಿಟ್ಟು ಜೋಡಿಸ್ತಾ ಇದ್ದೀನಿ. ಆಮೇಲೆ ನಮ್ಮ ಯಜಮಾನ್ರು ನನ್ನ ಮಗನಿಗೆ ಹಾಕ್ತಾನೆ, ಓಹೋ ಡನ್ ಅಂತ ಹೇಳ್ತಾ ಇದ್ದಾರೆ. ನನ್ನ ಮಗಳು ಇನ್ನು. ಆಮೇಲೆ ನಾನು ನಮ್ಮ ಯಜಮಾನ್ರಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ವರ್ಷಕ್ಕೊಂದು ಸರಿನೇ ಎಣ್ಣೆ ನಮ್ಮ ಯಜಮಾನ್ರು ಜಾಸ್ತಿ ಹಾಕಲ್ಲ, ಕೊಬ್ಬರಿ ಎಣ್ಣೆ ಹಾಕ್ತಾರೆ, ಹರಳೆಣ್ಣೆ ಹಾಕಲ್ಲ. ಈ ಹೋಳ್ಗೆ ಎರಡೆರಡು ಸರಿ ತಟ್ಟಿದ್ದಾಯಿತು. ನನಗೆ ಎಷ್ಟು ಬೇಕೋ ಅಷ್ಟು ತಟ್ಕೊತೀನಿ. ನೆಕ್ಸ್ಟು ಯಾರಾದರೂ ಬಂದರೆ ತಟ್ಟೋಣ ಅಂತ ಇಟ್ಟಿದ್ದೆ. ಆಮೇಲೆ ನೆಂಟರು ಬಂದರು, ತಟ್ತಾಯಿದ್ದೀನಿ. ಮತ್ತೆ ಪೂಜೆ ಮಾಡಿ ಯಜಮಾನ್ರು ಮಕ್ಕಳು ಎಲ್ಲ ಪೂಜೆ ಮಾಡಿ ನಾವು ತಿನ್ನೋಷ್ಟು ಗಂಟೆ ಆಗ್ತೈತೆ. ಹೋಳಿಗೆ ತುಂಬ ಟೇಸ್ಟಾಗಿತ್ತು. ಅರ್ಧ ಕೆಜಿ ಕಾಳಿಗೆ, ಕಡಲೆಕಾಳಿಗೆ ಪಾಕಕ್ಕಂತ ಬೆಲ್ಲ ಒಂದು 600 ಗ್ರಾಮ್ 650 ಗ್ರಾಮ್ ಹಾಕಿದ್ದೀನಿ ಬೆಲ್ಲ. ಚೆನ್ನಾಗಿರ್ತೈತೆ ಸ್ವೀಟಾಗಿ. ಜಾಸ್ತಿ ಸ್ವೀಟ್ ಬೇಕಂದರೆ ಅಷ್ಟು ಹಾಕೋರಿ, ನಿಮ್ಗೆ ಕಡಿಮೆ ಬೇಕಂದರೆ ಇನ್ನೂ ಕಡಿಮೆ ಹಾಕೋರಿ ಬೆಲ್ಲ ಪಾಕಕ್ಕೆ, ಪಾಕ ತೆಗಿಯೋಕ್ಕೆ. ಆಮೇಲೆ ಬೋಂಡ ಸುಡ್ತಾಯಿದ್ದೀನಿ. ನಾನು ಮನೇಲಿ ಯಜಮಾನ್ರು ತೋರಣ ಎಲ್ಲ ಕಟ್ಟಿ ಪೂಜೆ ಎಲ್ಲ ಆಯಿತು.
ಇನ್ನೇನಿದ್ರೂ ಊಟ ಮಾಡಬೇಕು. ಹಬ್ಬದ ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ನೋಡಿ, ನೀವು ಈ ಥರ ಮಾಡ್ಕೊತೀನಿ. ಫ್ಯಾಮಿಲಿ ಜೊತೇಲಿ ಊಟ ಮಾಡೋದ್ರಲ್ಲಿ ತುಂಬ ಖುಷಿ. ಹೋಟ್ಲಲ್ಲಿ ಈ ಥರ ಖುಷಿನೂ ಸಿಗೋಲ್ಲ, ಈ ಥರ ಟೇಸ್ಟು ಇರೋಲ್ಲ. ಇಷ್ಟೆಲ್ಲ ಐಟಮ್ ಮಾಡಿದ್ದೆ. ಇನ್ನು ಬಾಳೆ ಎಲೆ ಊಟ, ಹಬ್ಬ ಅಂದಮೇಲೆ ಬಾಳೆ ಎಲೆ ಊಟ ಅದು ತುಂಬ ಇಷ್ಟ. ಹಬ್ಬ ಹಬ್ಬಕ್ಕೂ ನಾವು ಬಾಳೆ ಎಲೆ ಊಟನೇ ತಿನ್ನೋದು. ಇನ್ನು ನಾನು ರೆಡಿಯಾಗಿ ಫೋಟೋ ಇಟ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್.